ದೇವಗೇರಿ ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನದ ಕಳಸಾರೋಹಣ ಸಮಾರಂಭ ವೈಭವದಿಂದ ಜರುಗಿತು. ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ದೇವಗೆರೆ ಗ್ರಾಮದಲ್ಲಿ ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನದ ಕಳಸಾರೋಹಣ ಸಮಾರಂಭ ವೈಭವದಿಂದ ಜರುಗಿತು. ಏಳನೇ ದಿನದ ವೇದಿಕೆಯ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ, ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು, ಶ್ರೀ ಬಸವ ಶಾಂತಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಅಂಬಿಗರ ಚೌಡಯ್ಯನವರು ಸಮಾಜದ ಮುಖಂಡರಾದ ಮಲ್ಲಿಕಾರ್ಜುನ ಅಂಬಿಗೇರೆ ಕಾರ್ಯಕ್ರಮ ಕುರಿತು ಮಾತನಾಡಿದರು ಹಾಗೂ ಅಂಬಿಗರ ಚೌಡಯ್ಯನವರ ವಚನಗಳು ಸಹ ನುಡಿದರು. ಕಾರ್ಯಕ್ರಮದ ಅಂಗವಾಗಿ ಜೂನಿಯರ್ ರಾಜ್ಕುಮಾರ್ ಅವರ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ನಡೆದವು. ಇಡೀ ದೇವಗೆರೆ ಗ್ರಾಮವೇ ಕಾರ್ಯಕ್ರಮವನ್ನು ನೋಡಿ ಕಣ್ತುಂಬಿಕೊಂಡರು. Veeranna Hadapad, N K S T V four news, Haveri.
ಆದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರು ಕಂಡೆನಯ್ಯ, ಶಿವನ ಚಿಂತೆಯಲ್ಲಿದ್ದವರೊಬ್ಬರನೂ ಕಾರಣೆಂದಾತ ಅಂಬಿಗರ ಚೌಡಯ್ಯ ಅಂತ ಬಹಳ ಸ್ಪಷ್ಟವಾಗಿ ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಾಗ ಹೇಳಿದ್ರು. ಅದಕ್ಕೆ ಎಲ್ಲರಿಗೂ ಒಂದು ಚಿಂತೆನ ರೀ, ಎಲ್ಲರಿಗೂ ಒಂದು ಚಿಂತೆ ಚಿಂತೆ ತಮ್ಮದೇ ಆದಂಥ ಚಿಂತೆ ಲೋಕದಾಗಿರುವಾಗ ಇವತ್ತು ದೇವಗಿರಿ ಗ್ರಾಮದಾಗ ನೀವೆಲ್ಲ ಯಾವ ಚಿಂತೆ ಮಾಡಕತ್ತೀರಿ ಅಂತಂದ್ರೆ, ಇವತ್ತು ಎಲ್ಲ ಗ್ರಾಮದಲ್ಲಿ ಇವತ್ತು ಜಾತಿ ಮತ ಭೇದ ಇಲ್ಲದ ಇವತ್ತು ಹೆಂಗೆ ಕುಂತಲ್ಲಿ ಹತ್ತೆತ್ತಿ ಹಿಂಗ ಗ್ರಾಮದೊಳಗೆ ಯಾವ ಕಾರ್ಯಕ್ರಮ ಆದ್ರೂ ಇಷ್ಟೇ ಪ್ರೀತಿಯಿಂದ ಮಾಡ್ಕೊಂತ ಹೋಗ್ರಿ. ನಿಜವಾಗಿ ನೀವು ದೇವರ ಚಿಂತೆ ಮಾಡಿದ ಫಲ ನಿಮಗೆ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ನೆಲ ಸಾಮಾನ್ಯ ಆದಂಥ ನೆಲ ಅಲ್ಲ, ಅನೇಕ ಮಹಾತ್ಮರು ಸಂತರು ದಾರ್ಶನಿಕರು ಹುಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇದೇ ಒಂದು ದೇವಗಿರಿ ಒಳಗ ನಮ್ಮ ಅಂಬಿಗರ ಸಮಾಜದ ಈಗ ಅವ್ರದ ಕಾರ್ಯಕ್ರಮ ಐತಿ, ಜೂನಿಯರ್ ರಾಜ್ಕುಮಾರ್, ಆ ಜೂನಿಯರ್ ರಾಜ್ಕುಮಾರ್.
ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಅವರನ್ನು ಮಾತನಾಡಿದ್ರು. ಅಂತ ಸರ್ ಅನ್ನ ಹಾಗಿ ಮತ್ತು ಜಗದೀಶ್ ಸರ್ ಅವರು ಈ ಸಮುದಾಯಕ್ಕೆ ಏಳಿಗೆಗೋಸ್ಕರವಾಗಿ ತಮ್ಮ ತಂದೆ ತಾಯಂದ್ರ ಹೆಸರಿನ ಮೇಲೆ ಈ ಸಮುದಾಯಕ್ಕೆ ಒಂದು ಲಕ್ಷ ರೂಪಾಯಿ ದಾನವನ್ನು ನೀಡಿದಂತ ಅಂತ ದಾನಿಗಳ ಆದಿಯಾಗಿ ವೇದಿಕೆಯ ಮೇಲಿರುವಂತ ಎಲ್ಲ ಮುಖ್ಯ ಅತಿಥಿಗಳು, ಈ ಗಂಗಾ ಪರಮೇಶ್ವರ ದೇವಸ್ಥಾನದ ಸಮಿತಿಯ ಸರ್ವ ಸದಸ್ಯರು, ಅಧ್ಯಕ್ಷರು, ಇಲ್ಲೆಲ್ಲ ಸೇರಿರುವಂತ ಶರಣ ಶರಣೆಯರು, ನಿಮ್ಮೆಲ್ಲರಿಗೂ ಕೂಡ ಶರಣಾರ್ಥಿ. ಎಲ್ಲಿ ನೋಡಿದ್ರು ನಿಮ್ದೇ ಹಾವಳಿ, ಎಲ್ಲಿ ನೋಡಿದ್ರು ನಿಮ್ದೇ ಹಾವಳಿ. ಬಸ್ ಸ್ಟ್ಯಾಂಡಿಗೆ ಹೋಗ್ತಾರೆ, ಬಸ್ಸಿಗೆ ಹೋಗ್ತಾರೆ, ನಿಮ್ದೇ. ಇಲ್ಲಿ ಬಂದು ನೋಡ್ತೀರಿ, ನಿಮ್ದೇ. ಗಂಡ್ಮಕ್ಳು ಅದಾರ, ಹತ್ತಿ ಗಿಡದೊಳಗ ಹತ್ತಿ ಬಿಟ್ಟಂಗ ಅಲ್ಲಲ್ಲಿ ಇಷ್ಟು ಜನ ಅದಾರ. ಇಲ್ಲಿ ನೋಡಿದ್ರೆ ನಿಮ್ದೇ ಹಾವಳಿ.
ಬಸ್ಸಿಗೆ ಹೋಗಕ್ಕೂ ಜಾಗ ಇಲ್ಲ, ಇಲ್ಲಿ ಬಂದು ವೇದಿಕೆಗೆ ಸಭಾ ಬರ್ಬೇಕೂ ಜಾಗ ಇಲ್ಲ, ನೀವೇ ಕುತ್ಕೊಂಡಿದ್ದೀರಿ.
ಅದಕ್ಕೆ ದಯಮಾಡಿ ತಾಯಿಂದ್ರೆ ಮಕ್ಕಳು ಓದೋ ಟೈಮ್ನಾಗ ಟಿವಿ ಬಂದ್ ಮಾಡ್ರಿ, ಮಕ್ಕಳ ಜೊತೆ ಕೂತ್ಕೊಳ್ರಿ. ನೀವು ಬಹಳ ಜನ ನಮ್ದೇನ್ ಕೆಲಸ ಮಕ್ಳು ಮಕ್ಳು ಓದೋ ಟೈಮ್ನಾಗ ಅಂತೀರಲ್ಲ, ನಿಮ್ ಕೆಲಸ ಐತಿ. ನೀವು ಆ ಟೈಮ್ನಾಗ ಅಡಿಗೆ ಮಾಡಿಟ್ಟು ಮಕ್ಳ ಜೊತೆ ಕೂತ್ಕೊಳ್ರಿ, ಮಕ್ಳಿಗೆ ಓದಕ್ ಹಚ್ಚ್ರಿ, ಹೋಮ್ವರ್ಕ್ ಮಾಡಕ್ ಹಚ್ಚ್ರಿ. ಹೋಮ್ವರ್ಕ್ ಮಾಡಿಸೋ ಶಕ್ತಿ ದೇವ್ರು ನಿಮ್ಗೆ ಕೊಟ್ಟ ಅಷ್ಟು ಓದವ್ರು ಅದೀರಿ. ನೀವೇನೋ ಅಷ್ಟ ಅವಿದ್ಯಾವಂತರು ಏನಿಲ್ಲ, ಆ ಜನಾಂಗ ಇಲ್ಲ, ಇದ್ರು ಅವ್ರಿಗೆ ಆಗಂಗಿಲ್ಲ. ಆದ್ರೆ ನೀವೆಲ್ಲ ಸ್ವಲ್ಪ ಸ್ವಲ್ಪ ಓದ್ದವ್ರು ಅದೀರಿ, ಹತ್ತನೇ ಕ್ಲಾಸ್, ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್ ಓದ್ದವ್ರು ತಾಯಿಂದ್ರೆ ಅದೀರಿ ಇವತ್ತು. ಅದಕ್ಕೆ ದಯಮಾಡಿ ಮಕ್ಳ ಜೊತೆ ಒಂದಿಷ್ಟು ಕಳೀರಿ. ಮಕ್ಳ ಜೊತೆ ಟೈಮ್ ಕಳೆದ್ರಿಂದ ಏನಾಗುತ್ತೆ ಅಂದ್ರೆ, ಅವ್ರು ಏನು ಓದ್ತಾರ, ಏನು ಓದಾಕ್ ಬರಂಗಿಲ್ಲ, ಯಾವ ಸಬ್ಜೆಕ್ಟ್ ಬರುತ್ತೆ, ಯಾವ ಸಬ್ಜೆಕ್ಟ್ ಬರಂಗಿಲ್ಲ, ಯಾವ ಟೀಚರ್ ಮೇಲೆ ಪ್ರೀತಿ ಐತಿ, ಯಾವ ಟೀಚರ್ ದ್ವೇಷಿಸ್ತಾರ ಅಂತ ಗೊತ್ತಾತಂದ್ರೆ ನೀವು ಅದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ದಯಮಾಡಿ ಮಕ್ಕಳು ಓದೋ ಟೈಮ್ನಾಗ ಅವ್ರ ಜೊತೆ ಸಮಯ ಕಳೀರಿ. ಮೊಬೈಲ್ಗಳನ್ನು ಸಹ ದೂರಿಡುವಂತ ಪ್ರಯತ್ನ ಮಾಡ್ಬೇಕು. ನೀವು ಪ್ರತಿಯೊಂದು ಶಾಲಾ ವಯಸ್ಸಿನ ಮಕ್ಕಳು ಏನಿದ್ದಾರಲ್ಲ, ಆ ಮಕ್ಕಳಿಗೆ ಕೊಡುವಂತ ಉತ್ತಮ ಶಿಕ್ಷಣದಿಂದ ನಿಮ್ಮ ಮನೆಗೆ ಹುಣ್ಣಿಮೆ ಆಗುತ್ತೆ, ನಿಮ್ಮ ಮನೆಗೆ ಬೆಳಕು ಬರುತ್ತೆ, ನಿಮ್ಮ ಮನೆಗೆ ಸೂರ್ಯ ಬರುತ್ತೆ, ನಿಮ್ಮ ಮನೆ ಪ್ರಜ್ವಲ ಬೀಳುತ್ತೆ, ನಿಮ್ಮ ಮನೆ ದೀಪ ಬೆಳಗುತ್ತೆ. ಆ ದೃಷ್ಟಿಯಲ್ಲಿ ದೀಪ ಯಾವ್ದಪ್ಪ ಅಂದ್ರೆ ಹುಣ್ಣಿಮೆ ಮತ್ತು ಸೂರ್ಯ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣದ ಜ್ಞಾನ ಬೆಳೆದಾಗ ಮಾತ್ರ ನಿಮ್ಮ ಮನೆಗೆ ಹುಣ್ಣಿಮೆ ಮತ್ತು ಸೂರ್ಯ ಬರುತ್ತೆ ಅಂತ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಅದು ಇಲ್ಲ ಅಂದ್ರೆ ಏನೂ ಇಲ್ಲ. ಅದಕ್ಕೆ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ ಅಂತ ತಿಳ್ಕೊಂಡು ಅವತ್ತಿನ ಕಾಲದಾಗ ದೊಡ್ಡವ್ರು ಹೇಳ್ಯಾರ. ನಾವಂತೀವಿ ದುಡ್ಡು ದೊಡ್ಡದು ಅಂತ ತಿಳ್ಕೊಂಡು ಹೇಳಿ, ಅದ್ರ ವಿದ್ಯೆ ಅದರ ಅಪ್ಪನ ಮೀರಿತದ ದೊಡ್ಡಪ್ಪ ಅಂತ ಹೇಳ್ತಾರ. ಆ ದೃಷ್ಟಿಯೊಳಗೆ ದಯಮಾಡಿ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡುವಂತ ಪ್ರಯತ್ನ ಮಾಡ್ಬೇಕು. ಅದಕ್ಕೆ ತಾಯಂದ್ರು, ನಿಮ್ಗೆ ಎಷ್ಟೇ ಕಷ್ಟ ಆಗಲಪ್ಪ ಅಣ್ಣ ತಮ್ಮಂದ್ರೆ, ನೀವು ಖಂಡಿತ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡುವಂತ ಪ್ರಯತ್ನ ಮಾಡ್ರಿ, ಒಳ್ಳೆ ಶಾಲೆ ಕೊಡಿಸುವಂತ ಪ್ರಯತ್ನ ಮಾಡ್ರಿ. ಶಿಕ್ಷಕರು ಶಾಲೆ ಒಳ್ಳೆ ಶಾಲೆ ಕಲಿಸ್ಬೇಕು ಮತ್ತು ತಾಯಿಗಳಾದಂಥವ್ರು ಅದಕ್ಕೆ ಕಳಿಸಿ ಕೊಡುವಂತ ಪ್ರಯತ್ನ ಮಾಡ್ಬೇಕು. ಅಂದ್ರೆ ಮಾತ್ರ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ ಐತಿ. ಆದಷ್ಟು ತಾಯಂದ್ರು ದಯಮಾಡಿ ಶಾಲೆಗೆ ಮಕ್ಕಳನ್ನ ಕಳಿಸ್ಬೇಕು, ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡ್ಬೇಕು. ಉತ್ತಮವಾದ ಶಿಕ್ಷಣ ಕೊಡ್ತಾ ಕೊಡ್ತಾ ಮಕ್ಳಿಗೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ನಾನು ಸಾಮಾನ್ಯವಾಗಿ ಪಾಠ ಹೇಳೋದು ನೀವು ಹೇಳ್ತೀನಿ ಏನ್ ಮಾಡ್ಬೇಕು ಅಂತ ನಾನು ಬೇರೆ ಬೇರೆ ವಿಷಯ ಮಾತನಾಡೋದಿಲ್ಲ. ಆದ್ರೆ ಮಾತಾಡುವಂತ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಿ ಅಂದ್ರೆ, ಬಿಡ್ರಿ ಅದನ್ನ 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 ಈ ಕಡೆ ನೋಡ್ರಿ, ನನ್ನ ಕಡೆ ನೋಡ್ರಿ, ಅದಂಗ ಯಾರ ಮೇಲೆ ಬೀಳಂಗಿಲ್ಲ, ತಲೆ ಕೆಡಿಸ್ಕೋಬಾರ್ದು, ತಿಳಿತಾ? ಏನಂದ್ರೆ, education is the very powerful weapon. ನಿಮ್ ಜೀವನದಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂತಹ ಶಸ್ತ್ರ ಯಾವ್ದಪ್ಪ ಅಂದ್ರೆ ಶಿಕ್ಷಣ ಅಂತಕ್ಕಂಥದ್ದು. ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂತಹ ನಮ್ಮ ಅಲ್ಲಮ ಪ್ರಭುಗಳು ಒಂದು ವಚನ ಹೇಳಿದ್ದಾರೆ, ನಿಮ್ಗೆಲ್ಲರಿಗೂ ಅದು ಮುಟ್ಟುತ್ತೆ, ನಾನು ಹೇಳ್ತೇನೆ. ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಹೇಮ ನಿನ್ನದಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ನೋಡ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ, ಅಂತಪ್ಪ ರತ್ನವ ನೀನು ಅಲಂಕರಿಸಿದೆಯಾದೊಡೆ ಗುಹೇಶ್ವರ ಲಿಂಗದಲ್ಲಿ.
ಇಂತಪ್ಪ ಲಿಂಗವ ಬಿಟ್ಟು ಸಂತೆಗೆ ಹೋಗಿ ಆರು ಪಾಕಿ ವಸ್ತ್ರವ ತಂದು, ಮೂರು ಪಾಕಿ ಲಿಂಗವ ತಂದು, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ವಿಭೂತಿ ಇಲ್ಲ, ಮಂತ್ರಾಕ್ಷತೆ ಇಲ್ಲ, ರುದ್ರಾಕ್ಷಿ ಇಲ್ಲ. ಇಂತಪ್ಪ ಲಿಂಗವನ್ನ ಕಟ್ಟಿದವನೊಬ್ಬ ಕಳ್ಳ ನಾಯಿ, ಕಟ್ಟಿಸಿಕೊಂಡವನೊಬ್ಬ ಕಳ್ಳ ನಾಯಿ. ಇಂತಪ್ಪ ನಾಯಿಗಳನ್ನು ಹಿಡಿ ತಂದು ನಮ್ಮ ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಹನ್ನೆರಡು ಜೋಡು ಹಳೆಯ ಪಾದರಕ್ಷೆಗಳನ್ನು ತಂದು ಅವರ ಮುದ್ದು ಮುಖದ ಮೇಲಿಟ್ಟು ಶುದ್ಧವಾಗಿ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಧನ್ಯವಾದಗಳು. ಇಂತಪ್ಪ ಲಿಂಗವ ಬಿಟ್ಟು ಸಂತೆಗೆ ಹೋಗಿ ಆರು ಪಾಕಿ ವಸ್ತ್ರವ ತಂದು, ಮೂರು ಪಾಕಿ ಲಿಂಗವ ತಂದು, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ವಿಭೂತಿ ಇಲ್ಲ, ಮಂತ್ರಾಕ್ಷತೆ ಇಲ್ಲ, ರುದ್ರಾಕ್ಷಿ ಇಲ್ಲ. ಇಂತಪ್ಪ ಲಿಂಗವನ್ನ ಕಟ್ಟಿದವನೊಬ್ಬ ಕಳ್ಳ ನಾಯಿ, ಕಟ್ಟಿಸಿಕೊಂಡವನೊಬ್ಬ ಕಳ್ಳ ನಾಯಿ. ಇಂತಪ್ಪ ನಾಯಿಗಳನ್ನು ಹಿಡಿ ತಂದು ನಮ್ಮ ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಹನ್ನೆರಡು ಜೋಡು ಹಳೆಯ ಪಾದರಕ್ಷೆ.